ನಮಸ್ಕಾರ ಪುಟಾಣಿಗಳೇ, ಹೇಗಿದ್ದೀರಾ? ಇವತ್ತು ನಾನು ಯಾವ ಕತೆ ಹೇಳ್ತೀನಿ ಅಂತ ಕಾಯ್ತಾ ಇದ್ದೀರಾ ಅಲ್ವಾ? ಇವತ್ತು ನಾನು ನಿಮಗೊಂದು ಒಳ್ಳೆ ಕತೆನ, ನೀತಿ ಇರುವಂತಹ ಕತೆನ ಹೇಳಕ್ಕೆ ಬಂದಿದ್ದೀನಿ. ಹೇಳಾ?
ಒಂದೂರಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಅವನು ಮಾರುಕಟ್ಟೆಗೆ ಪಕ್ಕದ ಊರಿಗೆ ಹೋಗಿ ತರಕಾರಿ ತಂದು ಮಾರ್ತಾ ಇರ್ತಾನೆ. ತನ್ನ ವ್ಯಾಪಾರಕ್ಕೋಸ್ಕರ ಅವನು ಒಂದು ಕುದುರೆ ಮತ್ತು ಒಂದು ಕತ್ತೆನ ಇಟ್ಕೊಂಡಿರ್ತಾನೆ. ಒಂದು ದಿನ ವ್ಯಾಪಾರಿ ಏನು ಮಾಡ್ತಾನೆ, 3-4 ತರಕಾರಿ ಮೂಟೆನ ಕತ್ತೆ ಮೇಲೆ ಹೇರ್ತಾನೆ. ಜೊತೆಗೆ ತಾನು ಸುಸ್ತಾದರೆ ಕೂತ್ಕೊಳ್ಳೋಣ ಅಂತ ಕುದುರೆನ ಜೊತೆ ಕರ್ಕೊಂಡು ಹೊರಡ್ತಾನೆ. ಆದರೆ ಕುದುರೆ ಮೇಲೆ ಏನೂ ಅವನು ಭಾರ ಹಾಕಿರಲ್ಲ. ಕುದುರೆ ಚೆನ್ನಾಗಿ ನಡೀತಾ ಇರತ್ತೆ. ಕತ್ತೆಗೋ ವಿಪರೀತ ಭಾರ, 4 ಮೂಟೆಗಳು ಹೊರೋದು ತುಂಬ ಕಷ್ಟ ಆಗಿಬಿಡುತ್ತೆ. ಸ್ವಲ್ಪ ದೂರ ನಡೆದ ಮೇಲೆ ಕತ್ತೆ ಕುದುರೆಗೆ ಹೇಳುತ್ತೆ, ಗೆಳೆಯ, ನನಗೆ ಇವತ್ತು ತುಂಬ ಭಾರ ಆಗ್ತಾ ಇದೆ, ಬೆನ್ನು ಮೂಳೆ ಮುರಿದು ಹೋಗುತ್ತೆ ಅನ್ನಿಸ್ತಾ ಇದೆ, ದಯವಿಟ್ಟು ಸ್ವಲ್ಪ ಭಾರ ನೀನು ಹೊತ್ಕೋ, ನನ್ನ ಕಷ್ಟದಲ್ಲಿ ಸಹಾಯ ಮಾಡು ಅಂತ ಹೇಳುತ್ತೆ. ಕುದುರೆ ಕತ್ತೆಗೆ ಸಹಾಯ ಮಾಡದೆ ಹೀಗೆ ಹೇಳುತ್ತೆ, ಮಿತ್ರ, ಏನೇ ಭಾರ ಇದ್ದರೂ ಅದು ನಿನ್ನ ಪಾಲಿಂದು, ನೀನೇ ಹೊತ್ಕೋ, ನನ್ನನ್ನು ಮಾತ್ರ ಏನು ಕೇಳಬೇಡ ಅನ್ನತ್ತೆ. ಕತ್ತೆಗೆ ತುಂಬ ದುಃಖ ಆಗಿಬಿಡುತ್ತೆ. ಹೀಗೆ ಕತ್ತೆ ಉಪಾಯ ಇಲ್ಲದೆ ಆ ಭಾರನ ಹಾಗೆಯೇ ಹೊರುತ್ತೆ. ಸ್ವಲ್ಪ ದೂರ ಹೋದ ತಕ್ಷಣ ಕತ್ತೆಗೆ ನಡೆಯೋಕೆ ಆಗೋದಿಲ್ಲ, ಅದು ಮುಗ್ಗರಿಸಿ ಬಿದ್ದುಬಿಡುತ್ತೆ, ಬಾಯಿಂದ ಜೊಲ್ಲು ಸುರಿಯುತ್ತೆ. ಕತ್ತೆಗೆ ಭಾರ ಹೆಚ್ಚಾಗಿದೆ ಅಂತ ವ್ಯಾಪಾರಿಗೆ ಗೊತ್ತಾಗುತ್ತೆ. ಅಯ್ಯೋ ಪಾಪ, ಎಷ್ಟೊಂದು ಭಾರ ಹಾಕ್ಬಿಟ್ಟಿದ್ದೀನಲ್ಲ ಅಂತ ಹೇಳಿ ಅದರ ಮೈ ಮೇಲಿದ್ದ ಎಲ್ಲ ಮೂಟೆಗಳನ್ನ ತೆಗೆದು ಕುದುರೆ ಮೇಲೆ ಇಟ್ಬಿಡ್ತಾನೆ. ಸ್ವಲ್ಪ ದೂರ ಹೋಗೋ ಅಷ್ಟರಲ್ಲಿ ಕುದುರೆಗೆ ತಲೆ ಸುತ್ತಿದ ಹಾಗಾಗತ್ತೆ, ಬೆನ್ಮೂಳೆಗಳು ಮುರಿದೇ ಹೋಗುತ್ತೆ ಅಂತ ಅನಿಸುತ್ತೆ. ಆಗ ಅದು ಪಕ್ಕದಲ್ಲೇ ಬರ್ತಾ ಇದ್ದ ಕತ್ತೆನ ಕೇಳುತ್ತೆ, ಗೆಳೆಯ, ಅತೀ ಭಾರದಿಂದ ನನ್ನ ಬೆನ್ನು ನೋಯ್ತಾ ಇದೆ, ತಲೆ ಸುತ್ತದ ಹಾಗಾಗ್ತಿದೆ, ಸ್ವಲ್ಪ ಭಾರನ ನೀನು ತಗೋ, ನನಗೆ ಸಹಾಯ ಮಾಡು ಅಂತ ಕೇಳುತ್ತೆ. ಆಗ ಕತ್ತೆ ಹೇಳುತ್ತೆ, ಮಿತ್ರ, ಈ ಮೊದಲು ನನ್ನ ಕಷ್ಟದಲ್ಲಿ ನೆರವಾಗೋಕ್ಕೆ ನಾನು ಕೇಳಿದೆ, ಆದರೆ ಅದು ನಿನ್ನ ಭಾರ, ನೀನೇ ಹೊತ್ಕೊಂಡು ಹೋಗು ಅಂತ ಹೇಳಿದೆ. ಆಗ ನೀನೇನಾದರೂ ನನ್ನ ಸಹಾಯಕ್ಕೆ ಬಂದಿದ್ದರೆ ಈಗ ನಾನು ನಿನ್ನ ಸಹಾಯಕ್ಕೆ ಬರ್ತಾ ಇದ್ದೆ. ನೀನು ಉಪಕಾರ ಮಾಡದೇ ಇದ್ಮೇಲೆ ನಾನು ಯಾಕೆ ನಿನಗೆ ಮಾಡಬೇಕು, ನಿನ್ನ ಹೊರೆ ನೀನೇ ಹೊರು ಅಂತ ಹೇಳಿ ಕತ್ತೆ ಹೋಗುತ್ತೆ ಅಲ್ಲಿಂದ. ತನ್ನ ತಪ್ಪು ಏನು ಅಂತ ಕುದುರೆಗೆ ಆಗ ಗೊತ್ತಾಗುತ್ತೆ. ಅದು ಪಶ್ಚಾತ್ತಾಪ ಪಡ್ತಾ ಇನ್ನೊಂದು ಸಾರಿ ನಾನು ಸ್ನೇಹಿತರಿಗೆ ಸಹಾಯ ಮಾಡ್ತೀನಿ ಅಂತ ಮನಸ್ಸಲ್ಲೇ ಹೇಳಿಕೊಂಡು ಮಾರುಕಟ್ಟೆವರೆಗೂ ನಿಧಾನಕ್ಕೆ ನಡ್ಕೊಂಡು ಹೋಗುತ್ತೆ. ನೋಡಿದ್ರ ಮಕ್ಕಳೇ, ನಾವು ಬೇರೆಯವ್ರ ಕಷ್ಟದಲ್ಲಿ ಸಹಾಯ ಮಾಡಿದ್ರೆ ಆಗ ಬೇರೆಯವರು ಕೂಡ ನಮ್ಮ ಕಷ್ಟಕ್ಕೆ ಸಹಾಯ ಮಾಡ್ತಾರೆ ಅಲ್ವಾ?
ನೀವು ಬೇರೆಯವ್ರಿಗೆ ಸಹಾಯ ಮಾಡೋದನ್ನು ರೂಢಿಸ್ಕೊಳ್ಬೇಕು, ಸರಿನಾ?
ಚೆನ್ನಾಗಿತ್ತ ಮಕ್ಕಳೇ ಕತೆ? ನಾಳೆ ದಿನ ಇನ್ನೊಂದು ಹೊಸ ಕತೆ ನಿಮಗೆಲ್ಲ ಹೇಳ್ತೀನಿ, ಆಯಿತಾ?